ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವುದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸದಾ ಕ್ರಿಯಾಶೀಲತೆಯ ಸಂಘಟನೆಯನ್ನಾಗಿ ರೂಪಿಸುವುದಕ್ಕೆ ಪದಾಧಿಕಾರಿಗಳು ಶ್ರಮಿಸಬೇಕು ಎಂದು ಜಿಲ್ಲಾ Kannada Saahithya Parishath ಅಧ್ಯಕ್ಷ ಹಾಸಿಂಪೀರ್ ವಾಲಿಕಾರ್ ಹೇಳಿದರು.
ಅದರ ಮೂಲಕ ಇದಕ್ಕೊಂದು ಘನತೆ, ಗೌರವವನ್ನು ಮರಳಿ ತಂದು ಕೊಡಬೇಕು. ಎರಡು ವರ್ಷಗಳಿಂದ ಹೆಚ್ಚಿನ ಕಾರ್ಯಕ್ರಮ ಆಗದೇ ಇದ್ದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ನಾನು ಕ್ಷಮೆಯನ್ನು ಕೇಳ್ತೇನೆ. ಯಾಕೆಂದರೆ ಇದು ಸಾಹಿತ್ಯ ಪರಿಷತ್ತು ಹಾಸಿಂಪೀರ್ನಲ್ಲ, ಕಾಮರಾಜ್ ಅವ್ರದ್ದು ಅಲ್ಲ, ನಿಮ್ಮೆಲ್ಲರದ್ದು. ನೀವೆಲ್ಲರೂ ಜೊತೆಯಾಗಿದ್ದರೆ ಅದು ಸಾಹಿತ್ಯ ಪರಿಷತ್ತು ನಮ್ಮದು ಅಂತ ಹೇಳಲಿಕ್ಕೆ ಸಾಧ್ಯ ಇದೆ. ತಾವೆಲ್ಲರೂ ಬಹಳ ಪ್ರೀತಿ ಮಮತೆಯಿಂದ ತಾವು ಕಾಮರಾಜ್ BIRADAR ಸರ್ ಇದ್ದಾರೆ, ಹೊಂದಾಣಿಕೆ ಹಾಕಿಕೊಂಡು ಇರುವಂಥ ಎಲ್ಲ ಪದಾಧಿಕಾರಿಗಳನ್ನು ವಿಶ್ವಾಸಕ್ಕಿಟ್ಕೊಂಡು, ಜೊತೆಗಿಟ್ಟುಕೊಂಡು ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸೋಣ ಅನ್ನುವಂಥ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ತಾಲೂಕು ಘಟಕಕ್ಕೆ ನೂತನ ಅಧ್ಯಕ್ಷರ ನೇಮಕ ಹಿನ್ನೆಲೆ ಕರೆದಿದ್ದ ಸಭೆಯಲ್ಲಿ ಅವರು ಮಾತನಾಡಿದರು. ಮುದ್ದೇಬಿಹಾಳ ತಾಲೂಕಿಗೆ ಐದು ಸಮ್ಮೇಳನಗಳನ್ನ ಮಾಡುವ ಅವಕಾಶವಿದೆ. ಅದರಲ್ಲಿ ಕನಿಷ್ಠ ಮೂರು ಸಮ್ಮೇಳನಗಳನ್ನಾದರೂ ಮಾಡಲೇಬೇಕು. ಅಂತಹ ಮಹತ್ವದ ಜವಾಬ್ದಾರಿ ವಹಿಸಿಕೊಂಡಿರುವ ನೂತನ ಅಧ್ಯಕ್ಷ ಕಾಮರಾಜ್ BIRADAR ಅವರು ತಮ್ಮ ಹೊಣೆಗಾರಿಕೆಯನ್ನ ನಿಭಾಯಿಸುವ ವಿಶ್ವಾಸ ತಮಗಿದೆ ಎಂದರು. ವಿಜಯಪುರ ಕಸಾಪ ಮಹಿಳಾ ಘಟಕದ ಸದಸ್ಯೆ ಜಯಶ್ರೀ ಹಿರೇಮಠ್ ಮಾತನಾಡಿ, ಮುದ್ದೇಬಿಹಾಳ ತಾಲೂಕಿನ ಸಾಹಿತ್ಯದ ಚಟುವಟಿಕೆಗಳು ಆರು ತಿಂಗಳುಗಳಿಂದ ಸ್ಥಗಿತಗೊಂಡಿದ್ದವು. ಈ ಬಗ್ಗೆ ಜಿಲ್ಲೆಯ ಪದಾಧಿಕಾರಿಗಳ ಸಭೆಯಲ್ಲಿ ಚರ್ಚೆ ನಡೆಸುತ್ತಿದ್ದೆವು. ಸಿದ್ದೇಶ್ವರ ಸ್ವಾಮೀಜಿಯವರ ನುಡಿನಮನ ಕಾರ್ಯಕ್ರಮದ ಸಂದರ್ಭದಲ್ಲಿ ಕಾಮರಾಜ್ BIRADAR ಅವರು ಹೆಸರು ಕೇಳಿ ಬಂದು ಕ್ರಿಯಾಶೀಲರು ಉತ್ಸಾಹಿಗಳಾಗಿರುವ BIRADAR ಅವರ ಕಸಾಪ ಘಟಕವನ್ನ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಸಾಗಲಿದ್ದಾರೆ ಎಂದರು.
ಅಪ್ಪವ್ರ ಜೊತೆ ಚರ್ಚೆ ಮಾಡಿ ಒಂದು ರಾಜಶೇಖರ್ ಮಠಪತಿಯವರು ಒಂದು ಸಿದ್ದೇಶ್ವರ ಸ್ವಾಮೀಜಿಯವ್ರ ಬಗ್ಗೆ ಒಂದು ಬುಕ್ಕನ್ನು ಬರೆದಿದ್ದಾರೆ. ಆ ಬುಕ್ಕನ್ನ ನಾವು ಅಲ್ಲೇ ಬಿಜಾಪುರದಲ್ಲೇ ನಾವು ಮಾಡೋಣ ಅಂತ ಹೇಳಿದ್ರು ಸರು. ಇಲ್ಲ ಸರ, ನಮ್ಮ ತಾಲೂಕಿನಲ್ಲಿ ಯಾವುದು ಫಂಕ್ಷನ್ ಆಗಿಲ್ಲ, ಅದು ಯಾಕೋ ಹಿಂದೆ ಬೀಳಕತ್ತೈತೆ, ಅದು ನನ್ನ ತಾಲೂಕು, ಅಲ್ಲೇ ಒಂದು ಫಂಕ್ಷನ್ ಮಾಡೋಣ, ಅಪ್ಪವ್ರದ್ದು ಬುಕ್ಕನ್ನು ಬಿಡುಗಡೆ ಮಾಡೋಣ ಅಲ್ಲೇ ಸಾಹಿತ್ಯ ಪರಿಷತ್ತಿಗೆ ಒಂದು ಅವರೆಲ್ಲರನ್ನು ಸೇರಿ ಅಂತ. ನಾನು ಅಲ್ಲೇ ಸರ್ ಎಲ್ಲರೂ ಫಂಕ್ಷನ್ ಮಾಡ್ತಿರ್ತಾರೋ, ನಾವೆಲ್ಲ ಭಾಗವಹಿಸ್ತೀವಿ, ನನ್ನ ತಾಲೂಕು ಯಾಕೋ ಹಿಂದೆ ಬೀಳ್ತಿತ್ತು, ಅಧ್ಯಕ್ಷರ ಹೆಸರು ಇರ್ತಿರ್ಲಿಲ್ಲ ಕಾರ್ಡಲ್ಲಿ. ನನಗೇನೋ ಒಂಥರ ಮುಜುಗರ ಆಗ್ತಿತ್ತು ಒಂಥರ. ಯಾಕಂದ್ರೆ ನಾನು ಎಲ್ಲೇ ನಾನು ಬಿಜಾಪುರದಲ್ಲಿ ಇದ್ರು ಸರ, ನಾನು ಇಲ್ಲೇ ತಂಗಡಿಗೆಯವಳು, ಮುದ್ದೇಬಿಹಾಳ ತಾಲೂಕಿನವಳು, ನನಗೊಂಥರ ಕಸಿವಿಸಿ ಆಗ್ತಿತ್ತು, ಯಾಕಿಲ್ಲ ನಮ್ಮ ತಾಲೂಕಿನ ಹೆಸರು ಅಂತ. ನಾನು ಸರ್ ಜೋಡಿ ಬರ್ತಾ ಚರ್ಚೆ ಮಾಡ್ಬೇಕಾದ್ರೆ ಇಲ್ಲ ಹಿಂಗಾಗಿದೆ ಅಂತ ಹೇಳ್ಕೊಂಡು ನಾ ಚರ್ಚೆ ಮಾಡಿದೆ, ಇವ್ರಿಗೆ ಹೆಸರು ಹೇಳಿದೆ ಸಜೆಸ್ಟ್, ಅದು ಗೊತ್ತಿಲ್ಲ ದೈವ ಕೃಪೆನೋ ಅಥವಾ ಸಿದ್ದೇಶ್ವರ ಅಪ್ಪಾಜಿಯವರ ಆಶೀರ್ವಾದನೋ ಗೊತ್ತಿಲ್ಲ. ಅವರು ಒಂದು ಇದಕ್ಕೆ ಬಂದಾಗ ಇದು ಒಂದು ಒಳ್ಳೆ ಕಾರ್ಯ ಆಯ್ತು, ನನಗೂ ಸಂತೋಷ ಆಯ್ತು. ಯಾಕಂದ್ರೆ ನಾ ಒಂದು ಒಳ್ಳೆ ಕೆಲ್ಸಕ್ಕೆ ಬಂದೀನಿ, ಇಲ್ಲಿ ಒಂದು ಒಳ್ಳೆ ಕೆಲಸ ಆಯ್ತು ಅಂತ.
ಕಸಾಪ ಮಾಜಿ ಅಧ್ಯಕ್ಷ ಎಂಬಿ ನಾವದಗಿ ಮಾತನಾಡಿ, ನಮಗೆ ನೀಡಿದ ಜವಾಬ್ದಾರಿಯನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಸರ್ಕಾರದ ಅಂಗ ಸಂಸ್ಥೆಯಾಗಿದ್ದರಿಂದ ಇದರ ಗೌರವ ಘನತೆ ಹೆಚ್ಚಿಸಬೇಕು. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ತಾಲೂಕಿನಲ್ಲಿ ಸಾಹಿತ್ಯದ ಪರಿಸರ ಮೂಡಿಸೋಣ ಎಂದರು.
ಶಾಸನಕ್ಕೆ ಇದೊಂದು ಹುದ್ದೆಯನ್ನು ಶ್ರೀಮಾನ್ ವಾಲಿಕಾರ್ ಸಾಹೇಬರು ನಮಗೆ ದಯಪಾಲಿಸಿದ್ದಾರೆ. ನಮ್ಮ ಸಾಹಿತ್ಯ ಪರಿಷತ್ತಿನ ಕಾನೂನಿನ ಪ್ರಕಾರ, ಕರ್ನಾಟಕ ಸರ್ಕಾರದ ಕಾನೂನಿನ ಪ್ರಕಾರ ರಾಜ್ಯಾಧ್ಯಕ್ಷರಿಗೆ ಸಚಿವ ಸಂಪುಟದ ಸ್ಥಾನವಿದೆ, ಜಿಲ್ಲಾಧ್ಯಕ್ಷರಿಗೆ ರಾಜ್ಯ ಸಚಿವ ಸ್ಥಾನ ಅಧಿಕಾರವಿದೆ. ಸನ್ಮಾನ್ಯ ಕಾಮರಾಜ್ BIRADAR ಅವರಿಗೆ ಎಮ್ ಎಲ್ ಎ ಸ್ಥಾನಮಾನಗಳು ಲಭಿಸ್ತಾ ಇದೆ. ಎಮ್ ಎಲ್ ಎ ಅವರಿಗೆ ಸರ್ಕಾರದ ಪಗಾರ ಅವೆಲ್ಲ ಇದ್ದರೂ ಸಹಿತ ಅರ್ಹತೆಯಲ್ಲಿ, ಗೌರವದಲ್ಲಿ ಎಮ್ ಎಲ್ ಎ ಅವರ ಸ್ಥಾನಮಾನ ಶ್ರೀಮಾನ್ ಕಾಮು BIRADAR ಅವರಿದೆ. ಅಂಥ ಸ್ಥಾನವನ್ನು.
ಹಿರಿಯ ಮುಖಂಡ ವೈಎಚ್ ವಿಜಯಕರ್ ಮಾತನಾಡಿದರು. ಕಸಾಪ ತಾಳಿಕೋಟಿ ಅಧ್ಯಕ್ಷ ರೇವಣಸಿದ್ದಪ್ಪ ಕೊಪ್ಪದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪ್ರಶಾಂತ್ ಕಾಳೆ, ಬಸನಗೌಡ ಪಾಟೀಲ್, ಚೈತನ್ಯ ಮುದ್ದೇಬಿಹಾಳ್, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಸದಾಶಿವ ಮಠ, ಸಂಗಣ್ಣ ಮೇಲಿನ್ಮನಿ, ಹುಸೇನ್ ಮುಲ್ಲಾ, ಶ್ರೀಶೈಲ್ ಪೂಜಾರಿ, ಅಮರೀಶ್ ಗೂಳಿ, ರಂಜಾನ್ ನದಾಫ್, ಅಶೋಕ್ ಚಟ್ಟರ, ದಾವಲ ಗೊಳಸಂಗಿ, ಸಾಹೇಬ್ಲಾಲ್ ದೇಸಾಯಿ, ಟಿ ವಿಜಯ ಭಾಸ್ಕರ, ಮುತ್ತು ರಾಯಗೊಂಡ್, ರವಿ ಅಮರಣ್ಣವರ್, ಆಸೀಫ್ ಅವಟಿ, ಮನೋಹರ್ ರಾಯಚೂರ್, ಶ್ರೀಶೈಲ್ ದೊಡಮನಿ, ಬಿಕೆ ರಕ್ಕಸಗಿ, ಭೀಮಾ ಹಡಪದ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.